ಬಂಗಾಳದಲ್ಲಿ NSG ಕಮಾಂಡೋಗಳು ಎಂಟ್ರಿ ಆಗ್ತಾ ಇದೆ. ಈಗಾಗಲೇ BSF ಕಾರ್ಯಾಚರಣೆ ಮಾಡ್ತಾ ಇದೆ. ಯೋಗಿ ಸ್ಟೈಲ್ ಅಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ. ಈಗಾಗಲೇ 210 ಜನರನ್ನ ಅರೆಸ್ಟ್ ಮಾಡಲಾಗಿದೆ. ವಕ್ಫ್ ಕಾನೂನನ್ನ ವಾಪಸ್ ಪಡೀರಿ, ವಕ್ಫ್ ಕಾನೂನನ್ನ ವಾಪಸ್ ಪಡೀರಿ ಅನ್ನುವ ಹೆಸರಿನಲ್ಲಿ ಹಿಂಸಾಚಾರ ನಡೀತಾ ಇದೆ. ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರರಿಗೆ ನೆಚ್ಚಿನ ತಾಣ ಯಾವುದಾದ್ರೂ ಇದ್ರೆ ಭಾರತದಲ್ಲಿ ಅದು ವೆಸ್ಟ್ ಬೆಂಗಾಲ್. ಸುಲಭವಾಗಿ ಅವರಿಗೆ ಎಂಟ್ರಿ ಸಿಗುವುದಲ್ಲದೆ 2000 ರೂಪಾಯಿ ಕೊಟ್ಟು ದಸ್ತಾವೇಜುಗಳನ್ನು ಸಹ ಮಾಡಿಕೊಡಲಾಗತ್ತೆ. ನಂತರ ಇವರು ವೋಟಿಂಗ್ ಕಾರ್ಡ್ ಮಾಡಿಕೊಂಡು ಒಂದು ಪಕ್ಷದ ವೋಟ್ ಬ್ಯಾಂಕ್ ಆಗ್ಬಿಡ್ತಾರೆ. ವೆಸ್ಟ್ ಬೆಂಗಾಲ್ ಅಲ್ಲಿ ಮಮತಾ ಬ್ಯಾನರ್ಜಿ ಪದೇ ಪದೇ ಗೆಲ್ತಾ ಬಂದಿರೋದೇ ಹಿಂಗೆ. ವಕ್ಫ್ಗೆ ವಿರೋಧ ವ್ಯಕ್ತ ಆಗೇ ಇಲ್ವಾ ಅಂತ ಕೇಳಿದ್ರೆ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ತೋಡ್ ಪೋಡ್ ಮಾಡಿ ವಾಹನಗಳಿಗೆ ಬೆಂಕಿ ಇಟ್ಟು ಹಿಂದೂಗಳ ಜೀವನಕ್ಕೆ ಹಾನಿ ಮಾಡ್ತಾ ಇರೋದು ಬಂಗಾಳದಲ್ಲಿ ಮಾತ್ರ. ಹೇಗಿದೆ ನೋಡಿ, ಭಾರತದಲ್ಲಿ ವಕ್ಫ್ ಕಾನೂನು ಜಾರಿ ಆದ್ರೆ ಬಾಂಗ್ಲಾದೇಶಿಗರಿಗೆ ಯಾಕೆ ಸಂಕಟ ಆಗಬೇಕು? ಅದಕ್ಕೆ ಉತ್ತರ ಸಿಂಪಲ್ಲು, ಅದು ಟೂಲ್ ಕಿಟ್ಟು ಭಾರತನ ಡಿಸ್ಟೆಬಿಲೈಸ್ ಮಾಡೋದಿಕ್ಕೆ. 8 ಏಪ್ರಿಲ್ಗೆ ಶುರುವಾಗಿದ್ದು 15 ಏಪ್ರಿಲ್, 16 ಏಪ್ರಿಲ್ ಬಂದ್ರೂ ಪ್ರತಿಭಟನೆ ಹಿಂಸಾಚಾರ ಕಡಿಮೆ ಆಗ್ತಾ ಇಲ್ಲ. ದೀದಿ ಮಮತಾ ಬ್ಯಾನರ್ಜಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾರೆ, ಯಾರನ್ನ? ಪ್ರತಿಭಟನಾಕಾರರನ್ನ, ಹಿಂಸಾಚಾರ ಮಾಡಬೇಡಿ ಅಂತ. ಇವರ ಪ್ರತಿಭಟನೆಗಳು, ಹಾರಾಟ, ಚೀರಾಟಗಳೆಲ್ಲ ಕೇವಲ ವಕ್ಫ್ ಬಿಲ್ ನ ವಿರೋಧ ಮಾಡೋದು ಅನ್ಸುತ್ತಾ? ಖಂಡಿತ ಇಲ್ಲ. ಭಾರತದ ಏಕತೆ, ಅಖಂಡತೆಗೆ ಧಕ್ಕೆ ಉಂಟು ಮಾಡೋದು. ಬಂಗಾಳದ ಪೊಲೀಸರು ಕಣ್ಣೊರೆಸುವುದರಲ್ಲಿ ಪರಿಣತರು. ಹಿಂಸಾಚಾರ ಕಡಿಮೆ ಆಗ್ತಾ ಇದೆ ಅಂತ ಎಷ್ಟೇ ಹೇಳಿದ್ರು ನಂಬುವ ಪರಿಸ್ಥಿತಿನಲ್ಲಿ ಯಾರು ಇಲ್ಲ. ಅದು ಇವರು ಆಕ್ಷನ್ ಮಾಡೋದಕ್ಕೆ ಶುರು ಮಾಡಿದ್ದಾದ್ರು ಯಾವಾಗ? ಯೋಗಿ ಸ್ಟೈಲ್ ನಲ್ಲಿ. ಕೇಂದ್ರ ಸರ್ಕಾರ BSF ಕಳಿಸ್ತು, SPG ಕಮಾಂಡೋಗಳನ್ನು ಸಂದೇಶ್ ಖಾಲಿನಲ್ಲಿ ಯಾವ ರೀತಿ ಜಮೀನಿಗೆ ಇಳಿಸಿ ಕಾರ್ಯಾಚರಣೆ ಮಾಡಲಾಯಿತು, ಅದೇ ರೀತಿ ಮುರ್ಷಿದಾಬಾದ್ನಲ್ಲೂ ಮಾಡೋದಕ್ಕೆ ಮುಂದಾಯ್ತು. ಆಗ ದೀದಿ ಟ್ರ್ಯಾಕಿಗೆ ಬಂದ್ರು ನೋಡಿ. ಬಿಜೆಪಿಯ ನಾಯಕ ಸುವೇಂದು ಅಧಿಕಾರಿ ಅವರು ಹೇಳ್ತಾರೆ, ನೆಕ್ಸ್ಟ್ ಇಯರ್ ವೆಸ್ಟ್ ಬೆಂಗಾಲ್ ಅಲ್ಲಿ ಎಲೆಕ್ಷನ್ ನಡೀತಾ ಇದೆ ವಿಧಾನಸಭೆಗೆ. ಆ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಏರಿ ಚುನಾವಣೆ ನಡೆಸಬೇಕಾಗತ್ತೆ. ಇಲ್ಲದೆ ಹೋದ್ರೆ ಟ್ರಾನ್ಸ್ಪರೆನ್ಸಿ ಇರೋದಿಲ್ಲ, ಪಾರದರ್ಶಕತೆಗೆ ವೆಸ್ಟ್ ಬೆಂಗಾಲ್ ಅಲ್ಲಿ ಅವಕಾಶನೇ ಇಲ್ಲ. ಡೈರೆಕ್ಟ್ ಆಗಿ ಆರೋಪ ಮಾಡ್ತಾರೆ, ಪೊಲೀಸ್ ವ್ಯವಸ್ಥೆ ಮಮತಾ ಬ್ಯಾನರ್ಜಿ ಅವರ ಕೇಡರ್ ಆಗಿ ಕಾರ್ಯಾಚರಣೆ ಮಾಡ್ತಾ ಇದೆ ಅಂತ. ಎಲ್ಲಿ ಹಿಂದೂಗಳ ಜನಸಂಖ್ಯೆ 50% ಗಿಂತ ಕಡಿಮೆ ಇದೆಯೋ ಅಲ್ಲಿ ಇವರು ಓಟ್ ಹಾಕೋದಿಕ್ಕೆ ಬಿಡೋದಿಲ್ಲ. ಹಾಗಾಗಿ ವೆಸ್ಟ್ ಬೆಂಗಾಲ್ ನಲ್ಲಿ ಪೊಲೀಸರನ್ನ ನ್ಯೂಟ್ರಲ್ ಮಾಡಿ ರಾಷ್ಟ್ರಪತಿ ಆಳ್ವಿಕೆಯ ಕೆಳಗೆ ವಿಧಾನಸಭೆಗೆ ಎಲೆಕ್ಷನ್ ಆಗ್ಬೇಕು ಅಂತಾರೆ. ನೀವು ಹೇಳ್ಬೋದು ಅವರು ಬಿಜೆಪಿ ನಾಯಕರು ಹಾಗೆ ಹೇಳ್ತಾರೆ, ವಿರೋಧ ಪಕ್ಷದಲ್ಲಿದ್ದಾರೆ ಅಂತ. ಸ್ಥಳೀಯರೇ ಹೇಳ್ತಾ ಇದ್ದಾರೆ ಪ್ರೆಸಿಡೆಂಟ್ ರೂಲ್ ಬರಬೇಕು ವೆಸ್ಟ್ ಬೆಂಗಾಲ್ ಅಲ್ಲಿ ಅಂತ. ಸ್ಥಳೀಯರೇ ಹೇಳ್ತಾ ಇದ್ದಾರೆ BSF ನವರ ರಕ್ಷಣೆ ಬೇಕು, ಪರ್ಮನೆಂಟ್ ಆಗಿ ಇಲ್ಲೇ BSF ಉಳಿಯುವಂತೆ ಮಾಡಿ, ಬಂಗಾಳ ಪೊಲೀಸರಿಂದ ಏನೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆರೋಪ ಮಾಡ್ತಾರೆ. ಸಂದೇಶ್ ಖಾಲಿನಲ್ಲಿ ಗಲಭೆ ಆದಾಗ ಯಾವ ರೀತಿ ಅದನ್ನ ತಹಬದಿಗೆ ತರೋದಿಕ್ಕೆ SPG ಕಮಾಂಡೋಗಳನ್ನ ಇಳಿಸಲಾಯಿತು, ಮುರ್ಷಿದಾಬಾದಲ್ಲೂ ಸಹ SPG commando ಕಾರ್ಯಾಚರಣೆ ಮಾಡಬೇಕು ಅಂತಾರೆ ಸ್ಥಳೀಯರು. ಹೇಗಿದೆ ನೋಡಿ ಇವರ ಇಬ್ಬಂಗಿ ನೀತಿ.
ನಾವು ಸಂವಿಧಾನದ ಪರಿಪಾಲನೆ ಮಾಡೋರು ಅಂತಾರೆ. ಅದೇ ಸಂವಿಧಾನದ ರೀತಿ ಸಂಸತ್ತಲ್ಲಿ ಎರಡೂ ಸದನಗಳಲ್ಲಿ ಬಹುಮತದಿಂದ ಪಾಸಾಗಿರ್ತಕ್ಕಂತ ಕಾಯ್ದೆಯನ್ನ ಪಾಲನೆ ಮಾಡಲ್ಲ ಅಂತಾರೆ ಕರ್ನಾಟಕದ ಮಂತ್ರಿ. ವೆಸ್ಟ್ ಬೆಂಗಾಲ್ನವರು ಸಹ ಇದೇ ಮಾತನ್ನ ಹೇಳೋದು. ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ವಕ್ಫ್ ಅನ್ನ ಜಾರಿ ಆಗೋದಕ್ಕೆ ನಮ್ಮಲ್ಲಿ ಬಿಡಲ್ಲ ಅಂತಾರೆ. ತೇಜಸ್ವಿ ಯಾದವ್ ಅವರು ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ನಾವು ಮುಂದೆ ಅಧಿಕಾರಕ್ಕೆ ಬಂದ್ರೆ ವಕ್ಫ್ ಬಿಲ್ ಜಾರಿ ಆಗೋದಕ್ಕೆ ಬಿಡಲ್ಲ ಅಂತಾರೆ. ಇಂಥವರು ಸಂವಿಧಾನದ ಬಗ್ಗೆ ಪಾಠ ಮಾಡ್ತಾರೆ ದಿನಂಪ್ರತಿ. ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಮೈತ್ರಿ ಪಕ್ಷದ ಸರ್ಕಾರನೇ ಇದೆ. ಅವ್ರು ಹೇಳ್ತಾರೆ ಶರಿಯಾ ಕಾನೂನೇ ಸಂವಿಧಾನಕ್ಕಿಂತ ಹೆಚ್ಚು ಅಂತ. ಹಾಗಾದ್ರೆ ಇವರು ಸಂಸತ್ನ ಒಳಗೆ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಮೋದಿ ಮೇಲೆ ಅಟ್ಯಾಕ್ ಮಾಡಿ ಹೊರಗೆ ಬಂದ ಮೇಲೆ ಶರಿಯಾಗೆ ಸಪೋರ್ಟ್ ಮಾಡ್ತಾರಲ್ಲ, ಅಂದ್ರೆ ಸ್ಪಷ್ಟ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂತ ಸಂವಿಧಾನದ ಕಾನೂನಿನಲ್ಲಿ ಇವರಿಗೆ ನಂಬಿಕೆ ಇಲ್ಲ. ಮೋದಿಯನ್ನ ಅಖಾಡದಲ್ಲಿ, ಚುನಾವಣಾ ಅಖಾಡದಲ್ಲಿ ಎದುರಿಸೋದಿಕ್ಕೆ ಸಾಧ್ಯ ಆಗದೆ ಸಂವಿಧಾನ ಶಿಲ್ಪಿ ಪೂಜನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಸೋಲಿಸಿದವರು ಇವರು. 14,000 ಮತಗಳ ಅಂತರದಿಂದ ಸೋತಿದ್ರು. ಅದರಲ್ಲಿ ಸುಮಾರು 78,000 ಮತಗಳು ಇನ್ವ್ಯಾಲಿಡ್ ಆಗಿತ್ತು. 3 ಜನವರಿ 1952 ನಲ್ಲಿ ಎಲೆಕ್ಷನ್ ಆಗಿತ್ತು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರು ನೋಡಿ ಇವರು. 1952 ಏಪ್ರಿಲ್ ತಿಂಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕೋರ್ಟ್ಗೆ ಮನವಿ ಪತ್ರ ಸಲ್ಲಿಸ್ತಾರೆ. ಚುನಾವಣೆಯಲ್ಲಿ ದಾಂಧಲಿ ಮಾಡಿ ನನ್ನನ್ನು ಸೋಲಿಸಲಾಗಿದೆ ಅಂತ ಮನವಿ ಪತ್ರ ಕೊಡ್ತಾರೆ ಕೋರ್ಟ್ಗೆ. ಚುನಾವಣಾ ದಾಂಧಲಿಗೆ ಸಂಬಂಧಪಟ್ಟ ಮೊಟ್ಟ ಮೊದಲ ಮನವಿ ಪತ್ರ ಇದೆ. ಅದನ್ನು ಸಲ್ಲಿಸಿದವರು ಯಾರು? ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂತಹ ಕಾಂಗ್ರೆಸ್ನವರು ಸಂವಿಧಾನನ ಸಂರಕ್ಷಣೆ ಮಾಡ್ತಾರಂತೆ ನೋಡಿ. ಆಗ ಅಂಬೇಡ್ಕರ್ ವಿರುದ್ಧ ಷಡ್ಯಂತ್ರ ಮಾಡಿದ ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟರು ಈಗ ಅದೇ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಪುಸ್ತಕನ ಹಿಡ್ಕೊಂಡು ಅದರಡಿ ಸಂರಕ್ಷಣೆ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ತಿಂಗಳುಗಟ್ಟಲೆ ವಕ್ಫ್ ಬಿಲ್ ಮೇಲೆ ಕಮಿಟಿಗಳು ರಚನೆಯಾಗಿ ದೇಶಾದ್ಯಂತ ಚರ್ಚೆಗಳಾಗಿದ್ದಾವೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಸಹ ರಚನೆ ಮಾಡಿ ಅಲ್ಲೂ ಸಹ ದೇಶದ ನಾನಾ ಭಾಗಗಳಿಗೆ ಜೆಪಿಸಿ ವಿಸಿಟ್ ಮಾಡಿ ಚರ್ಚೆಗಳನ್ನು ಮಾಡಿದೆ. ಸಂಸತ್ತಲ್ಲಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಅರ್ಧ ಅರ್ಧ ದಿನ ಸುದೀರ್ಘ ಚರ್ಚೆಗಳಾಗಿದ್ದಾವೆ. ಇಷ್ಟೆಲ್ಲ ಆದ ನಂತರ ವಕ್ಫ್ ಬಿಲ್ಲು ಎರಡೂ ಮನೆಗಳಲ್ಲಿ ಪಾಸ್ ಆಗಿರೋದು. ಇಷ್ಟೆಲ್ಲ ಆಗಿರೋ ವಕ್ಫ್ ಬಿಲ್ ನ ವಿರೋಧ ಮಾಡ್ತಾರೆ ನೋಡಿ. ಅದೇ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷದವರು ಏನ್ ಹೇಳ್ತಾರೆ? ನಾವು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಒಂದೇ ಗಂಟೆಯೊಳಗೆ ವಕ್ಫ್ ಬಿಲ್ ಅನ್ನ ವಾಪಸ್ ಪಡಿತೀವಿ ಅಂತ. ಎಷ್ಟೇ ಆಗ್ಲಿ ಎಮರ್ಜೆನ್ಸಿ ಏರಿ ಸಂವಿಧಾನದ ಕತ್ತನ್ನ ಇಸುಕಿದವರು ಇವರು. ಒಂದೇ ಗಂಟೆ ಅಲ್ಲ, ಒಂದು ನಿಮಿಷದಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಬಲ್ಲರು ಬಿಡಿ. ಇವರ ರೀತಿ ಎಮರ್ಜೆನ್ಸಿ ತಂದು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕಾನೂನುಗಳನ್ನು ಮಾಡಿ ಮೋದಿ ಅವರು ಪಾಸ್ ಮಾಡಿಬಿಟ್ಟಿದ್ರೆ ಭೂಮಿ ಆಕಾಶ ಒಂದು ಮಾಡಿ ಚೀರಾಡ್ಬಿಡ್ತಾ ಇದ್ರು. ಅಧಿಕಾರಕ್ಕೆ ಬರಲಿ, ನಾವು ಒಂದೇ ಗಂಟೆಯಲ್ಲಿ ವಕ್ಫ್ ಬಿಲ್ ವಾಪಸ್ ಪಡಿತೀವಿ ಅನ್ನೋದರ ಅರ್ಥ ಏನು? ಸಂವಿಧಾನ ಇವರಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಫಸ್ಟ್ ಆಫ್ ಆಲ್ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನನ್ನ ಲಾಗು ಮಾಡೋದಕ್ಕೆ ಆಗಲ್ಲ ಅನ್ನೋ ಅಧಿಕಾರನೇ ಇಲ್ಲ ರಾಜ್ಯಗಳಿಗೆ. ಮಮತಾ ಹೇಳಿದ ಮಾತ್ರಕ್ಕೆ ಇದು ಆಗತ್ತಾ? ಸಾಧ್ಯ ಇಲ್ಲ. ಆದ್ರೂ ಅದನ್ನ ನಂಬುವರಿದಾರಲ್ಲ, ನಗಬೇಕು ಅಳಬೇಕು ಒಂದು ಗೊತ್ತಾಗಲ್ಲ. ಕೆಲವರು ಮೋದಿ ಸುಮ್ಮನಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಮೋದಿ ಸುಮ್ಮನೆ ಇಲ್ಲ. ಮುಂದಿನ ಕೆಲವೇ ಕೆಲವು ದಿನಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂಗಾಳದಲ್ಲಿ ಬಂದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಈ ಮಟ್ಟದ ಹಿಂಸಾಚಾರ ಆದ್ರೆ ಅದನ್ನ ಹತ್ತಿಕ್ಕೋದಿಕ್ಕೆ ಮಮತಾ ಬ್ಯಾನರ್ಜಿ ಪೊಲೀಸರಿಂದ ಸಾಧ್ಯನೇ ಇಲ್ಲ. ಯಾವಾಗ NSG ಕಮಾಂಡೋಗಳನ್ನ ಕೇಂದ್ರ ಸರ್ಕಾರ ಬಂಗಾಳದಲ್ಲಿ ಇಳಿಸಲಿದೆ ಅಂತ ಗೊತ್ತಾಯ್ತು, BSF West ಬೆಂಗಾಲ್ಗೆ ಬರ್ತಾ ಇದೆ ಅಂತ ಗೊತ್ತಾಯ್ತು, ಆಗ ಎಚ್ಚೆತ್ತುಕೊಂಡ ಮಮತಾ ದೀದಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಕೈ ಮುಗಿದು ಹಿಂಸೆ ಮಾಡುವವರಿಗೆ ಕೇಳ್ಕೊಳ್ತಾರೆ, ದಯಮಾಡಿ ಹಿಂಸೆಯನ್ನು ನಿಲ್ಲಿಸಿ ಅಂತ. ಅಂದ್ರೆ ಇಂಡಿಕೇಶನ್ ಸಿಕ್ಕೋಗಿದೆ, ಕುರ್ಚಿ ಅಲುಗಾಡ್ತಾ ಇದೆ, ರಾಷ್ಟ್ರಪತಿ ಆಳ್ವಿಕೆಯ ದಿನಗಳು ದೂರ ಇಲ್ಲ ಅಂತ. ವೆಸ್ಟ್ ಬೆಂಗಾಲ್ನ ಹೈಕೋರ್ಟೇ ಆರ್ಡರ್ ಮಾಡಿರೋದು, ಇಲ್ಲಿಯ ಪೊಲೀಸರು ಅಸಮರ್ಥರು, ಕೇಂದ್ರದಿಂದ BSF ಕಳಿಸಿ ಅಂತ. ಇದಕ್ಕಿಂತ ನಾಚಿಕೆಗೇಡು ಅವಮಾನ ಮತ್ತೊಂದಿದೆಯಾ ಮಮತಾ ಬ್ಯಾನರ್ಜಿ ಅವರ ವೆಸ್ಟ್ ಬೆಂಗಾಲ್ ಸರ್ಕಾರಕ್ಕೆ? ನೀವೇ ಹೇಳಿ. BSF ನವರು ಬಂದ ಮೇಲೆ ಜ್ಞಾನೋದಯ ಆಯ್ತು ಅಂದ್ರೆ ಇವರೇ ಎಲ್ಲೋ ಒಂದ್ ಕಡೆ ಕುಮ್ಮಕ್ಕು ಕೊಟ್ಟು ಕುತಂತ್ರ ಮಾಡಿ ಹಿಂಸೆ ಮಾಡಿದಾರ ಅನ್ನೋ ಅನುಮಾನಗಳು ವ್ಯಕ್ತ ಆಗುತ್ತೆ. ಇನ್ನು ನಾನು ಸೈಲೆಂಟ್ ಆಗೋದ್ರೆ ಕುರ್ಚಿ ಕಳೆದುಕೊಳ್ಳುವ ಪ್ರಮೇಯ ಬರಬಹುದು ಅಂತ ಕಾಟಾಚಾರಕ್ಕೆ ಮೀಡಿಯಾಗಳ ಮುಂದೆ ಬಂದು ಕೈ ಮುಗಿದು ಹಿಂಸಾಚಾರರಿಗೆ ಹಿಂಸೆಯನ್ನು ಮಾಡಬೇಡಿ ಅಂತ ಕೇಳ್ಕೊಳ್ತಾರೆ. ಈಗ ಮೋದಿ ಮತ್ತು ಶಾ ಮಮತಾ ಬ್ಯಾನರ್ಜಿ ಅವರ ಕೈಯಿಂದ ಒಂದೊಂದೇ ಕಮಾನುಗಳನ್ನು ಕಿತ್ಕೊಳ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗನೇ NSG ಕಮಾಂಡೋಗಳನ್ನು ಇಳಿಸೋದಕ್ಕೆ ಮುಂದಾಗಿರೋದು BSF ಈಗ ಆಲ್ರೆಡಿ ವೆಸ್ಟ್ ಬೆಂಗಾಲ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದು. ಸಂದೇಶ್ ಖಾಲಿನಲ್ಲೂ ಇದೇ ರೀತಿಯ ಘಟನೆಗಳಾಗಿತ್ತು. ಯಾವಾಗ NSG ಅಖಾಡಕ್ಕೆ ಇಳಿತೋ ಎಲ್ಲವೂ ತಹಬದಿಗೆ ಬಂತು. ಕೇಂದ್ರ ಸರ್ಕಾರನೇ ಆರೋಪ ಮಾಡ್ತಾ ಇದೆ, ಈ ಗಲಭೆಗಳ ಹಿಂದೆ ಬಾಂಗ್ಲಾದೇಶಿಗರ ಕೈವಾಡ ಇದೆ ಅಂತ. ಅಮಿತ್ ಶಾರೇ ಈಗ ಆಲ್ರೆಡಿ ಸಂಸತ್ತಿನಲ್ಲಿ ನಿಂತ ಹೇಳ್ಬಿಟ್ಟಿದ್ದಾರೆ, ದಿಲ್ಲಿನಲ್ಲಿರ್ತಕ್ಕಂತಹ ಅಕ್ರಮ ಬಾಂಗ್ಲಾದೇಶದ ವಲಸಿಗರು ವೆಸ್ಟ್ ಬೆಂಗಾಲ್ನ 24 ಪರಗಣ ಜಿಲ್ಲೆಯ ಕಾರ್ಡ್ ಹೊಂದಿರತಕ್ಕಂಥವ್ರು ಅಂತ. ಅಂದ್ರೆ ಸ್ಪಷ್ಟ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ತಾ ಇರೋರು ಯಾರು ಅಂತ. ತನ್ನದೇ ಜಾಲದಲ್ಲಿ ಮಮತಾ ಬ್ಯಾನರ್ಜಿ ಅವರು ಈಗ ಸಿಲುಕಿ ಹಾಕಿಕೊಂಡಿದ್ದಾರೆ. ದಿಲ್ಲಿಯಿಂದ ವೆಸ್ಟ್ ಬೆಂಗಾಲ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಿಕ್ಕೆ ಸಿದ್ಧತೆಗಳು ಶುರುವಾಗಿದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.